ಕಾಗೆ ಬಂದು ಕುಳಿತು ಕೊಕ್ಕುಡಿಸಿದರೂ ಬಂಗಾರದ ಬೆಲೆ ಕಡಿಯದು, ಮಣ್ಣು ತಟ್ಟಿದರೂ ಮೌಲ್ಯ ಬದಲಾದೀತೆ ಮಂಕುತಿಮ್ಮ. ಅಂದರೆ DVಜಿಯವರು ಕಾಗೆ ಬಂದು ಬಂಗಾರದ ಮೇಲೆ ಕೂತ್ಕೊಂಡು ಕೊಕ್ಕನ್ನು ತಗೊಂಡು ಅದನ್ನು ಕುಕ್ಕಿದ್ರೆ ಬಂಗಾರದ ಬೆಲೆ ಕಡಿಮೆ ಆಗುತ್ತಾ? ಅಂದರೆ ಬಂಗಾರ ಕಾಗೆ ಬಂಗಾರ ಆಗುತ್ತಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಬಂಗಾರನ ತಗೊಂಡೋಗಿ ಮಣ್ಣಿನಲ್ಲಿ ಹೂತು ಹಾಕಿದ್ರೂ ಕೂಡ ಅದು ತುಕ್ಕಿಡಿಯುತ್ತಾ? ಇಲ್ಲ. ಅಲ್ಲೂ ಕೂಡ ತನ್ನ ಒಳಪನ್ನು ಪ್ರದರ್ಶಿಸುವುದರ ಮೂಲಕ ತನ್ನ ಮೌಲ್ಯ ಎಂತಹದ್ದು ಅಂತ ಜಗತ್ತಿಗೆ ಸಾರುತ್ತದೆ. ಅದೇ ರೀತಿಯಾಗಿ ಮನುಷ್ಯ ಎಲ್ಲೇ ಹೋದರೂ ಒಂದು ಸೈದ್ಧಾಂತಿಕ ನಿಲುವನ್ನು ಇಟ್ಟುಕೊಂಡು, ತನ್ನದೇ ಆದ ಒಂದು ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡು ಧರ್ಮದ ಹಾದಿಯಲ್ಲಿ ನಡೆದಿದ್ದೇ ಆದರೆ, ಸತ್ಯಯುತವಾಗಿ ನಡೆದಿದ್ದೇ ಆದರೆ, ಆತ ಎಲ್ಲೇ ಹೋದರೂ ಕೂಡ ಆತನ ಬೆಲೆ ಕಡಿಮೆ ಆಗೋದಿಲ್ಲ. ಆತನಿಗೆ ಜನರು ಕೊಡುವ ಗೌರವ ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಆತ ನೀಚ ಜನರ ಮಧ್ಯೆ ನಿಂತಿದ್ರೂ ಕೂಡ ಎದ್ದು ಕಾಣುವನಂತನಾಗ್ತಾನೆ. ಯಾಕೆ ಅಂದರೆ ಆತನ ವ್ಯಕ್ತಿತ್ವ ಒಳ್ಳೆಯ ಗುಣಗಳಿಂದ, ಸದ್ಗುಣಗಳಿಂದ ತುಂಬಿ ಹೋಗಿರ್ತಲ್ವ. ಹಾಗಾಗಿ ಅಂದರೆ ಆತ ಚಿನ್ನಕ್ಕೆ ಸಮಾನ ಅನ್ನೋದು ನಮ್ಮ DVಜಿಯವರ ನಿಲುವು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ.